ಗುರುಬಸಪ್ಪನವರೇ, ನಮ್ಮ ವೀಕ್ಷಕರಿಗಾಗಿ ಈ ತ್ರಿವರ್ಣ ಧ್ವಜದಲ್ಲಿರ್ತಕ್ಕಂಥ ಮೂರು ಬಣ್ಣಗಳನ್ನ ಕುರಿತು, ಅವುಗಳ ಸಂಕೇತಗಳ ಕುರಿತು ಮಾಹಿತಿಯನ್ನ ತಾವು ನೀಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಹಾ ಹಾ ಒಳ್ಳೆಯ ಪ್ರಶ್ನೆ ಕುಮಾರ್ ಅವರೇ. ನಾನು ಅದನ್ನು ಹೇಳಬೇಕು ಅಂದ್ರೆ ಅಷ್ಟೇ, ನೀವೇ ಪ್ರಶ್ನೆ ಕೇಳಿದ್ರೆ ಒಳ್ಳೆಯದಾಯಿತು. ನೋಡಿ, ಈ ನಮ್ಮ ಧ್ವಜದಲ್ಲಿರ್ತಕ್ಕಂಥ ಮೂರು ಬಣ್ಣ ಇದೆಯಲ್ಲ, ಈ ಮೂರು ಬಣ್ಣ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ನೂರ ತೊಂಬತ್ತೈದು ದೇಶಗಳ ಎಲ್ಲ ಬಾವುಟಗಳನ್ನು ಪರೀಕ್ಷೆ ಮಾಡಿ, ಆ ಎಲ್ಲ ಬಾವುಟಗಳಲ್ಲಿ ನಮ್ಮ ಬಾವುಟವನ್ನು ಒಂದು ಕಡೆ ಇಟ್ಟು ನೋಡಿ, ನಮ್ಮ ಬಾವುಟ ಬಹಳ ಎದ್ದು ಕಾಣುತ್ತೆ. ಕಾರಣ ಅಲ್ಲಿರ್ತಕ್ಕಂಥ ಮೂರು ಬಣ್ಣಗಳ ಏನೋ ಅಂತೀವಿ ಕಾಂಬಿನೇಷನ್ ಕಾಂಬಿನೇಷನ್ ಹಾಗಿದೆ. ಮೊದಲನೇ ಪಟ್ಟಿಯಲ್ಲಿರ್ತಕ್ಕಂಥ ಕೇಸರಿ ಬಣ್ಣ ತ್ಯಾಗ ಮತ್ತು ಬಲಿದಾನಕ್ಕೆ ಸಾಕ್ಷಿಯಾದರೆ, ಮಧ್ಯಭಾಗದಂಥ ಬಿಳಿ ಬಣ್ಣ ಶಾಂತಿ ಮತ್ತು ಶಾಂತಿ ಮತ್ತು ಸತ್ಯಕ್ಕೆ ಸಂಕೇತವಾಗುತ್ತೆ. ಹಾಗೆ ನಿಮ್ಮ ಇರ್ತಕ್ಕಂಥ ಹಸಿರು ಬಣ್ಣ ನಮ್ಮ ಸಮೃದ್ಧಿ, ಒಗ್ಗಟ್ಟು ಮತ್ತು ಇನ್ನೊಂದೇನದು ಸಮೃದ್ಧಿ, ಒಗ್ಗಟ್ಟು ಮತ್ತು ಸಂಪನ್ಮೂಲಕ್ಕೆ ಸಂಕೇತವಾಗಿ ಅದನ್ನು ಬಳಸ್ಕೊಂಡಿದ್ದೇವೆ. ಹಾಗಾಗಿ ನಮ್ಮ ದೇಶದ ಬಾವುಟ ವಿಶೇಷವಾದಂಥ ಬಾವುಟ ಅಂತ ಹೇಳಿ ನನ್ನ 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 ಹೆಮ್ಮೆಯಿಂದ ಹೇಳಬಲ್ಲೆ. ಮೊದಲನೇ ಕಚ್ಚಾ ವಸ್ತು ಯಾವುದಪ್ಪ ಅಂದರೆ ಶುದ್ಧವಾದಂಥ ಶುಭ್ರವಾದಂಥ ಹತ್ತಿಯಿಂದ ಅಥವಾ ಅರಳೆ ಅಂತ ಹೇಳ್ತೀವಲ್ಲ, ಏನು ಕಾಟನ್, ಶುದ್ಧವಾದಂಥ ಹತ್ತಿಯಿಂದ ಧ್ವಜವನ್ನು ತಯಾರು ಮಾಡ್ಕೋಬಹುದು. ಎರಡನೆಯದು ರೇಷ್ಮೆಯಿಂದ, ಶುದ್ಧವಾದಂಥ ಮತ್ತು ಶುಭ್ರವಾದಂಥ ರೇಷ್ಮೆಯಿಂದ ಧ್ವಜವನ್ನು ತಯಾರು ಮಾಡ್ಕೋಬಹುದು. ಮೂರನೆಯದು ಶುದ್ಧವಾದಂಥ ಮತ್ತು ಶುಭ್ರವಾದಂಥ ಉಣ್ಣೆಯಿಂದ ತಯಾರು ಮಾಡ್ಕೋಬಹುದು. ಅಂದರೆ ಕಾಟನ್, ಸಿಲ್ಕ್ ಮತ್ತು ಉಲನ್, ಈ ಮೂರು ಕಚ್ಚಾ ವಸ್ತುಗಳನ್ನು ಬಳಸ್ಕೊಂಡು ನಾವು ತಯಾರು ಮಾಡ್ಕೋಬಹುದು. ಒಂದು ಬಹಳ ಸಂತೋಷದ ವಿಷಯ ಅಂತಂದರೆ, ಆ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ಸವ ಆದ ಮೇಲೆ ಸ್ವಾತಂತ್ರ್ಯ ದಿನಾಚರಣೆ ಸಂಬಂಧ ಸಂದರ್ಭದಲ್ಲಿ ಈ ಧ್ವಜವನ್ನು ತಯಾರು ಮಾಡ್ತಕ್ಕಂಥ ಯಾವುದೇ ಒಂದು ಸಂಸ್ಥೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯದಲ್ಲಿ ತಮ್ಮದಾದಂಥ ಪಾತ್ರವನ್ನು ನಿರ್ವಹಿಸಿದಂಥ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ಗರಗ ಅಂತಕ್ಕಂಥ ಊರಿನ ಒಂದು ಗ್ರಾಮೋದ್ಯೋಗ ಮಂಡಳಿಯವರು ಈ ಧ್ವಜ ತಯಾರಿ ಚರಕದ ಮೂಲಕವಾಗಿ ನೂಲನ್ನು ತೆಗೆದು ಧ್ವಜವನ್ನು ತಯಾರು ಮಾಡ್ತಕ್ಕಂಥ ಚಾಕಚಕ್ಯತೆಯನ್ನು, ಕೌಶಲ್ಯವನ್ನು ಅವರು ಪಡೆದಿರ್ತಾರೆ. ಅವರು ಈ ಧ್ವಜವನ್ನು ತಯಾರು ಮಾಡ್ತಕ್ಕಂಥ ಹಕ್ಕನ್ನು ಪಡ್ಕೋತಾರೆ. ಹಾಗಾಗಿ ನಮಗೆ ನಿಮಗೆಲ್ಲರೂ ಕೂಡ ಹೆಮ್ಮೆ ಅಂತಂದರೆ, ಇಡೀ ದೇಶಕ್ಕೆ ಧ್ವಜವನ್ನು ತಯಾರು ಮಾಡ್ಕೊಳ್ತಕ್ಕಂಥ ಹಕ್ಕನ್ನು, ಹಕ್ಕು ಸ್ವಾಮ್ಯವನ್ನು ಪಡೆದಿರ್ತಕ್ಕಂಥ ರಾಜ್ಯ ನಮ್ಮದು. ಆ ರಾಜ್ಯದ ಮೊದಲನೇ ಜಿಲ್ಲೆ ಧಾರವಾಡ ಜಿಲ್ಲೆ, ಆ ಜಿಲ್ಲೆಯ ಗ್ರಾಮ ಗರಗ ಗ್ರಾಮ. ಈಗ ಅದರ ದೊಡ್ಡ ಕಾರ್ಖಾನೆ, ಬೃಹತ್ ಕಾರ್ಖಾನೆ ಹುಬ್ಬಳ್ಳಿಯಲ್ಲಿದೆ. ಇದು ಧ್ವಜದ ಕಚ್ಚಾ ವಸ್ತು. ಈ ಕಚ್ಚಾ ವಸ್ತುವನ್ನು ತಯಾರು ಮಾಡಿ ಧ್ವಜವನ್ನು ಚ ಹೇಗೆ ತಯಾರು ಮಾಡ್ತಾರೆ ಅಂತಂದರೆ, ಆ ಹತ್ತಿಯಿಂದ ನೇರವಾಗಿ ಚರಕದಿಂದ ನೂಲನ್ನು ಕೈಮಗ್ಗನ್ನು ತೆಗೆದು ಅದು ಪ್ರತ್ಯೇಕವಾಗಿ ಮೂರು ಪಟ್ಟಿಗಳಲ್ಲಿ, ಕೇಸರಿ ಬಣ್ಣದ ಪಟ್ಟಿ, ಬಿಳಿ ಬಣ್ಣದ ಪಟ್ಟಿ ಮತ್ತು ಹಸಿರು ಬಣ್ಣದ ಪಟ್ಟಿ ಪ್ರತ್ಯೇಕವಾಗಿ ನಿಗದಿತವಾದಂಥ ನಿರ್ಬಂಧಿತವಾದಂಥ ಬಣ್ಣಗಳನ್ನು ಅದಕ್ಕೆ ಲೇಪನ ಮಾಡಿ ಅದನ್ನು ಒಣಗಿಸಿ ನಂತರವಾಗಿ ಆ ಬಿಳಿ ಬಣ್ಣದ ಪಟ್ಟಿಯಲ್ಲಿ ಎರಡೂ ಬದಿಲಿ ಕಾಣುವ ಹಾಗೆ ನೀಲಿ ಬಣ್ಣದಿಂದ ಇರ್ತಕ್ಕಂಥ ಚಕ್ರವನ್ನು, ಧರ್ಮಚಕ್ರವನ್ನು ಸ್ಥಾಪಿಸಿ ನಂತರ ಅದನ್ನು ರಾಟೆಯಲ್ಲಿ ಕ ಹೊಲಿ ಹೊಲಿತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಮೆಷಿನ್ ಇರಲಿಲ್ಲ ಅವಾಗ, ರಾಟೆಯಲ್ಲಿ ಹೊಲಿತಾರೆ. ಅಲ್ಲೆಲ್ಲೂ ಕೂಡ ಅಂಚುಗಳು ಬರದ ಹಾಗೆ ಬಹಳ ಚಾಕಚಕ್ಯತೆಯಿಂದ ಕೌಶಲ್ಯಪೂರ್ವವಾಗಿ ಅದನ್ನು ಹೊಲಿತಾರೆ. ಪ್ರಾಯಶಃ ನಿಮ್ಗೆ ಗೊತ್ತಿರಬಹುದು, ಪ್ರಪ ನಮ್ಮ ಇಡೀ ದೇಶದಲ್ಲಿ ಪ್ರತಿ ವರ್ಷ ಈ ಗರಗದ ಕಾರ್ ಕಂಪನಿಯಿಂದ ಸುಮಾರು ಹತ್ತು ಮಿಲಿಯನ್ ಧ್ವಜಗಳು ತಯಾರಾಗಿ ಮಾರಾಟವಾಗ್ತಕ್ಕಂಥ ಮಾಹಿತಿ ನಮಗೆ ನಿಮಗೆಲ್ಲ ಗೊತ್ತಿರ್ತ ಗೊತ್ತಿರ್ತಕ್ಕಂಥ ವಿಚಾರ ಅಂತ ನಾನು ನಾನಾದರೂ ಕೂಡ ಭಾವಿಸ್ಕೊಡ್ತೇನೆ. ಬಂಧುಗಳೇ, ಇದು ಧ್ವಜ ತಯಾರಿಕೆಯ ಕ್ರಮ ಆಯಿತು. ಹೀಗೆ ಇದೇ ರೀತಿಯಾಗಿ ಉಣ್ಣೆ ಬಟ್ಟೆದಾಗಿರ್ಬೋದು ಅಥವಾ ನಿಮ್ಮ ಏನು ರೇಷ್ಮೆ ರೇಷ್ಮೆ ಬಟ್ಟೆದಾಗಿರ್ಬೋದು, ಅದನ್ನು ನಾವು ಬಳಸ್ಕೊಂಡು ಧ್ವಜವನ್ನು ತಯಾರು ಮಾಡ್ತೇವೆ. ಅದಕ್ಕೆ ಬಣ್ಣಕ್ಕೂ ಕೂಡ ನಿಗದಿ, ಗಾಢವಾದಂಥ ಕೇಸರಿ ಬಣ್ಣ ಹಾಕೋಂಗಿಲ್ಲ, ಬಹಳ ಬೇರೆ ಬೇರೆ ರೀತಿಯಾದಂಥ ಶುಭ್ ಅತೀ ಶುಭ್ರವಾಗಿರ್ತಕ್ಕಂಥ ಬಿಳಿ ಬಣ್ಣ ಹಾಕೋಂಗಿಲ್ಲ, ಅತೀ ಗಾಢವಾಗಿರ್ತಕ್ಕಂಥ ಹಸಿರು ಬಣ್ಣವನ್ನು ಕೂಡ ಹಾಕುವಾಗಿಲ್ಲ. ಅದಕ್ಕೆ ಒಂದು ಬಣ್ಣದ ಪ್ರಮಾಣಕ್ಕೂ ಕೂಡ ನಿಗದಿಯಾದಂಥ ಒಂದು ನಿಖರವಾದಂಥ ಅದಕ್ಕೆ ಮಾಹಿತಿ ಇದೆ. ಆ ಮಾಹಿತಿಯನ್ನು ಅನುಸರಿಸ್ಕೊಂಡೆ ಹಾಕಬೇಕು. ಇದು ಧ್ವಜದ ತಯಾರಿಯ ಬಗ್ಗೆ ಮಾಹಿತಿ. ಈ ಧ್ವಜಾರೋಹಣಕ್ಕೆ ತಯಾರಿ ಮಾಡಬೇಕಾದ್ರೆ ಮೊದಲನೇ ವಿಚಾರ ಏನಪ್ಪಾ ಅಂದ್ರೆ, ನಾವು ಅದಕ್ಕೆ ಬಳಸ್ತಕ್ಕಂತಹ ದಾರವೂ ಕೂಡ ನೂಲಿನ ನೂಲಿನಿಂದ ಮಾಡಿದ ದಾರವೇ ಆಗಬೇಕು. ಯಾವುದೇ ಕಾರಣದ ಬೇರೆ ದಾರವನ್ನು ಬಳಸಂಗಿಲ್ಲ. ಕತ್ತದ ದಾರ ಆಗಿರ್ಬೋದು ಅಥವಾ ರೇಷ್ಮೆ ದಾರ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ಲಾಸ್ಟಿಕ್ ದಾರ ಆಗಿರ್ಬೋದು ಅಂತ ದಾರವನ್ನು ಬಳಸಂಗಿಲ್ಲ.
ಪ್ಲಾಸ್ಟಿಕ್
ಕೇವಲ ನೂಲಿನಿಂದ ಮಾಡಿದ ದಾರವೇ ಆಗಿದ್ದು ದಾರವೇ ಆಗಿರಬೇಕು. ಈ ದಾರದ ಉದ್ದ ಎಷ್ಟಿರ್ಬೇಕಪ್ಪ ಅಂದ್ರೆ, ನಿಮ್ಮ ಧ್ವಜಸ್ತಂಭ ಎಷ್ಟು ಉದ್ದ ಇದೆಯೋ ಅದಕ್ಕೆ ಎರಡರಷ್ಟು ಉದ್ದ ಅದು ಧ್ವಜದ ಹಗ್ಗ ಹಗ್ಗದ ಉದ್ದ ಇರಬೇಕು. ಕಾರಣ, ಧ್ವಜವನ್ನು ಧ್ವಜಾರೋಹಣ ಮಾಡಿದ ಮೇಲೆ ಅದನ್ನು ಬಂಧಿಸಿ ಇಲ್ಲಿ ಬಹಳಷ್ಟು ಬಂದೋಬಸ್ತ ಕಟ್ಟಬೇಕಾಗುತ್ತೆ. ಅದಕ್ಕೆ ಅದು ಎರಡು ಎರಡು ಎರಡರಷ್ಟು ಉದ್ದ ಇರಬೇಕು. ಈ ಧ್ವಜಾರೋಹಣ ಮಾಡ್ತ ಕಟ್ಟು ಕಟ್ಟುವಂಥ ಸಂದರ್ಭದಲ್ಲಿ ಈ ಧ್ವಜದ ಕೇಸರಿ ಭಾಗದ ತುದಿಗೆ ಕೇಸರಿ ಭಾಗದ ತುದಿ ಮೇಲೆ ಬರುವ ಹಾಗೆ ಈ ಧ್ವಜಾರೋಹಣಕ್ಕೆ ಬಳಸಿದಂಥ ದಾರದ ಹೊರಭಾಗದಲ್ಲಿ ಆ ಧ್ವಜವನ್ನು ಆ ತುದಿಯನ್ನು ಕಟ್ಕೋಬೇಕು. ಕೆಳಭಾಗದ ಧ್ವಜಾರೋಹಣಕ್ಕೆ ಎಳಿತಕ್ಕಂಥ ದಾರವನ್ನು ಕೆಳಗಿನ ಹಸಿರು ಪಟ್ಟಿಯ ಈ ಈ ಹುಕ್ಕಿತ್ತ ಲೋಪ್ ಇರ್ತಲ್ಲ, ಆ ಲೋಪಿಗೆ ಅದನ್ನು ಕಟ್ಕೋಬೇಕು. ಆ ಆ ಧ್ವಜವನ್ನು ಅಷ್ಟು ಮಡಚಿಬಿಟ್ಟು ಮೇಲ್ಗಡೆ ಕಟ್ಟಿ ಅದನ್ನು ಬಂದು ಸಿದ್ಧಗೊಳಿಸಬೇಕಾದ್ರೆ ಈ ಧ್ವಜವನ್ನು ಎಳಿತಕ್ಕಂಥ ದಾರವನ್ನು ಸ್ವಲ್ಪ ಆ ಧ್ವಜಾರೋಹಣ ಮಾಡ್ತಕ್ಕಂಥ ವ್ಯಕ್ತಿಗೆ ಅನುಕೂಲವಾಗುವ ಹಾಗೆ ಸ್ವಲ್ಪ ಅದನ್ನು ಪ್ರತ್ಯೇಕವಾಗಿ ಸ್ವಲ್ಪ ಸಡಿಲವಾಗಿ ಬಿಡಬೇಕಾಗ್ತದೆ. ಸೊ ಇದಾದ ಮೇಲೆ ಈ ಧ್ವಜಾರೋಹಣಕ್ಕೆ ಕಂಬವನ್ನು ಸಿದ್ಧಪಡಿಸಿಕೊಂಡಾದ ಮೇಲೆ ಧ್ವಜಾರೋಹಣವನ್ನು ಧ್ವಜಾರೋಹಣವನ್ನು ಮಾಡ್ತೇವೆ. ಆ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಎಲ್ಲರೂ ಕೂಡ ಶುಭ್ರವಾದಂತಹ ಮನಸ್ಸಿನಿಂದ ಆ ಧ್ವಜಾರೋಹಣ ಆದಂಥ ಸಂದರ್ಭದಲ್ಲಿ ಆ ಕವಾಯತುದಾರ ಕೊಡ್ತಕ್ಕಂಥ ಎಲ್ಲ ಆದೇಶಗಳನ್ನು ಪಾಲನೆ ಮಾಡಿಕೊಂಡು ಧ್ವಜಾರೋಹಣಕ್ಕೆ ಬಂದಂಥ ಅತಿಥಿಗಳು ಧ್ವಜವನ್ನು ಧ್ವಜಾರೋಹಣ ಮಾಡಿದ ಸಂದರ್ಭದಲ್ಲಿ ನಾವು ಅದಕ್ಕೆ ವಿಶೇಷವಾದಂಥ ಗೌರವವನ್ನು ಒಂದೇ ನಮಸ್ತೆ ಮಾಡುವುದರ ಮೂಲಕವಾಗಿ ನಮಸ್ತೆ ಮಾಡುವ ಮೂಲಕವಾಗಿ ನಾವು ರಾಷ್ಟ್ರಗೀತೆಯನ್ನು ಹಾಡ್ತಾ ಆ ಧ್ವಜಾರೋಹಣವನ್ನು ಸಂಭ್ರಮಿಸಬೇಕಾಗ್ತದೆ. ಸೊ ಇದು ಧ್ವಜಾರೋಹಣವನ್ನು ಧ್ವಜಾರೋಹಣ ಮಾಡ್ತಕ್ಕಂಥ ಒಂದು ಪದ್ಧತಿ ಪದ್ಧತಿ ಪದ್ಧತಿ. ಹಾಗೇನೆ ಈ ಧ್ವಜಾರೋಹಣವನ್ನು ಮಾಡ್ತಕ್ಕಂತಹ ಕ್ರಮಕ್ಕೆ ಬಂದಾಗ ಪುನಃ ಕೆಲವು ಕಡೆ ಇಂತಹ ಕಟ್ಟೆಯನ್ನು ಕಟ್ಟಿರ್ತಾರೆ. ಅದಕ್ಕೆ ನಾವು ಧ್ವಜಕಟ್ಟೆ ಅಂತ ಕರಿತೀವಿ. ಈ ಧ್ವಜಕಟ್ಟೆ ಸಾಮಾನ್ಯವಾಗಿ ಭದ್ರವಾಗಿ ಸುಮಾರು ಮೂರು ಮೂರು ಮಣಿಕಟ್ಟೆಗಳಲ್ಲಿ ಮಾಡ್ತಾರೆ. ನಂತರವಾಗಿ ಒಂದು ಮೆಟಲ್ದು ಅಥವಾ ಲೋಹದ ಒಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದ್ರೆ ಬಹಳ ಬಹಳ ಒಳ್ಳೆಯದು. ಕಾರಣ, ಈ ಲೋಹದ ಧ್ವಜಸ್ತಂಭ ಇದ್ದರೆ ಅದು ಯಾವುದೇ ರೀತಿಯಾದಂಥ ತೊಂದರೆಗಳಿಗೆ ಅದು ಆಸ್ಪದ ಕೊಡೋದಿಲ್ಲ. ಸೊ ಇದು ಧ್ವಜಾರೋಹಣದ ಒಂದು ಮಹತ್ವ ಮಾಹಿತಿ. ಹಾಗೆ ಧ್ವಜಾರೋಹಣವನ್ನು ಮಾಡಬೇಕಾದ್ರೆ ಸಾಮಾನ್ಯವಾಗಿ ಸೂರ್ಯೋದಯ ಆದ ಮೇಲೆ ಧ್ವಜಾರೋಹಣ ಮಾಡಬೇಕು. ಹಾಗೂ ಆದಷ್ಟು ಸೂರ್ಯ ಹತ್ತು ಗಂಟೆ ನಂತರವಾಗಿ, ಹತ್ತಕ್ಕಿಂತ ಮುಂಚಿತವಾಗಿ ಧ್ವಜಾರೋಹಣ ಮಾಡುವುದು ಒಳ್ಳೆಯದು. ಕಾರಣ, ಸೂರ್ಯೋದಯ ಆಗ್ತದೆ ನಮ್ಮ ನಮ್ಮ ನಾವು ಕೂಡ ಉದಯ ಆಗ್ತಾ ಇದೀವಿ, ಉದಯೋನ್ಮುಖದ ಭಾರತ, ಉದಯೋನ್ಮುಖ ಭಾರತ ಉದಯ ಉದಯವಾಗ್ತಾ ಇದೆ ಅಂತಕ್ಕಂಥ ಒಂದು ಕಲ್ಪನೆ ನಮ್ಮೆಲ್ಲರಿಗೂ ಬರಲಿ ಅಂತೇಳಿ ಆ ದಿವಸ ನಾವು ಸೂರ್ಯೋದಯ ಸೂರ್ಯೋದಯ ಆದ ಮೇಲೆ ಧ್ವಜಾರೋಹಣವನ್ನು ಮಾಡುವುದು ಅಭ್ಯಾಸವನ್ನು ಮಾಡ್ಕೊಂಡಿದ್ದೀವಿ. ಅದು ಕೂಡ ಕಟ್ಟುನಿಟ್ಟಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಅದು ಒಂದು ವಿಷಯ. ಹಾಗೆಯೇ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣ ಮಾಡಬೇಕಾದ್ರೆ ಶಾಲಾ ಮಕ್ಕಳುಗಳಿಂದ ನಾವು ಕೆಲವೊಂದು ಧ್ವಜಗೀತೆಗಳನ್ನು ಹಾಡಿಸೋದು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಧ್ವಜ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭ ಶಾಲಾ ಮಕ್ಕಳುಗಳಿಗೆ ವಿಶೇಷವಾದಂಥ ಸ್ಥಾನಗಳನ್ನು ಕೊಟ್ಟಿದ್ದೇವೆ. ಹಾಗೆಯೇ ಆಯಾ ಜಿಲ್ಲೆಗಳಲ್ಲಿ ಆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಜಿಲ್ಲೆಯ ಒಂದು ಕ್ರೀಡಾ ಕ್ರೀಡಾಂಗಣದಲ್ಲಿ ಅಥವಾ ಯಾವುದಾದ್ರು ಒಂದು ದೊಡ್ಡ ಬಯಲು ಮಂದಿರದಲ್ಲಿ ಸಾವಿರಾರು ಜನರು ನೋಡ್ತಕ್ಕಂತಹ ರೀತಿಯಲ್ಲಿ ಆ ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತೀವಿ.